ಪಲ್ಯ ಮಾಡಿ ಅದಕ್ಕೆ ಮೆಂತ್ಯ ಸೊಪ್ಪು ಹಾಕಿದ್ರ ಹಾಕಿದಾರಂತೆ. ಮುಂಚೆ ನಾವು ಚಿಕ್ಕವರಿರುವಾಗ ಮಾಡ್ತಾಯಿದ್ರಂತೆ, ಗೊತ್ತಿಲ್ಲ ನನಗೆ ಹೆಂಗಿರ್ತೋ ಏನೋ ಅಂತೇಳಿ.
ಅಮ್ಮ ಮಟನ್.
ಇವಾಗ ನಾವು ಇಲ್ಲಿಂದ ಚಿಕ್ಕಪೇಟೆಗೆ ಹೋಗಿ ಚಿಕ್ಕಪೇಟೆಯಲ್ಲಿ ಬಟ್ಟೆ ತೊಗೊಂಡು ಆಮೇಲೆ ಕ್ಲಾಸ್ಗೆ ಹೋಗಬೇಕು. ಇಷ್ಟು ಕೆಲಸ ಇದೆ ಇವಾಗ. ಆ್ಯಂಡ್ ನೋಡೋಣ ಏನು ಮಾಡ್ತೀವಿ ಏನು ಅಂತೇಳಿ. ಈಗ ನಾನು ವೀಡಿಯೋ ಮಾಡಬೇಕು. ಎಲ್ಲ ಇಸ್ಕೊಂಡ್ವಿ ನಾಳೆಗೆ, ಇವಾಗ ಹೋಗಬೇಕು. ಮುಂದೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡು.
ಅದೊಂದೇ ಕ್ರೀಮ್ ಚೆನ್ನಾಗಿರೋದಿರೋದಿಲ್ಲ.
ಇನ್ನೊಂದು ಬರುತ್ತೆ, ವೆಯ್ಟ್ ಕರ್. ರಶ್ಮಿನೂ ಮತ್ತೆ ಗಾನವಿ ನಮ್ಮಿಬ್ಬರು ಹುಡುಕ್ತಾ ಇದ್ದಾರೆ. ನಾವು ಇಲ್ಲಿಂದ ವಿಡಿಯೋ ಮಾಡ್ತೀವಿ, ನಾವು ಬೇಗ ಬಂದ್ಬಿಟ್ವಿ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಎಲ್ಲ ರೆಡಿ ಆಗಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಸ್ಕಿನ್, ಓ ಏನು ಮಾಡ್ತೀನಿ ನಾನು. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಜೊತೆ ರಶ್ಮಿ, ಶುಕಿ ಶುಕಿ ಅಂತೀನಿ, ರಶ್ಮಿ ಬರ್ತಾಳೆ, ಅಮ್ಮು ಬರ್ತಾಳೆ, ನಾನು, ಗಾನವಿ ಇಷ್ಟು ಜನ ಹೋಗ್ತಾ ಇದ್ದೀವಿ ನೇಲ್ ಆರ್ಟ್ಗಂತ ಹೇಳಿ. ಇಲ್ಲಿ ಮೇಡಮ್, ಹಾಂ ಮೇಡಮ್, ಚಿಕ್ಕ ಮೇಡಮ್ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಇವರೆಲ್ಲ ಬರ್ತಾರೆ ಅಂತ, ಅದಕ್ಕೋಸ್ಕರ ಮೆಲ್ಲಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಇವರೆಲ್ಲ ಬರ್ತಾರೆ. ಸೊ ನೋಡೋಣ, ನಾನಿವತ್ತು ಅಮ್ಮಗೆ ಮಾಡ್ತೀನಿ, ರಶ್ಮಿಗೆ ಗಾನು ಮಾಡ್ತಾಳೆ. ಎಸ್, ಹೆಂಗಿರುತ್ತೋ ನೋಡೋಣ. ಗೈಸ್, ನಮ್ಮ ಮಮ್ಮಿ ಇವತ್ತು ಡಿಫ್ರೆಂಟಾಗಿ ಪಲ್ಯ ಎಲ್ಲ ಮಾಡಿದ್ದಾರೆ. ಏನು ಪಲ್ಯ ಅಂತಂದರೆ ನಾರ್ಮಲ್ ಪಲ್ಯ ಮಾಡಿ ಅದಕ್ಕೆ ಮೆಂತ್ಯ ಸೊಪ್ಪು ಹಾಕಿದ್ರ ಹಾಕಿದಾರಂತೆ. ಮುಂಚೆ ನಾವು ಚಿಕ್ಕವರಿರುವಾಗ ಮಾಡ್ತಾಯಿದ್ರಂತೆ, ಗೊತ್ತಿಲ್ಲ ನನಗೆ ಹೆಂಗಿರ್ತೋ ಏನೋ ಅಂತೇಳಿ.
ಅಮ್ಮ ಮಟನ್ ಸಾರು ಆಯ್ತಾ?
ಇವಳೊಬ್ಳು ಯಾವಾಗೂ ಮಟನ್ ಸಾರು ರುಚಿ ಇವಳು. ಸೊ ಪಲ್ಯ ತಿಂದು ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು.
ನಂಗೆ ಇದು ಮಾಡಿಸ್ಕೊಬೇಕಂತ ಆಸೆ, ಯಾವಾಗಾದ್ರೂ ಮಾಡ್ರಿ ಇದು.
ನಾನು ಬೀಳ್ತಾ ಇದ್ದೀನೋ ಇಲ್ಲ ನಂಗೆ ಗೊತ್ತಿಲ್ಲ.
ಅರ್ಧ ಮಕ ಬೀಳ್ತೈತೆ.
ಡುಮ್ ತಕಡಿ ಸಖತ್ತಾಗಿದೆ ಗೈಸ್, ಇನ್ನೊಂದು ತಿನ್ಬಿಡ್ತೀನಿ. ಹೆಲ್ದಿಯರ್ ವರ್ಷನ್ ಸೂಪರ್ ಆಗೈತೆ ಮಾ. ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಐತೆ ಪಲ್ಯ ಅಲ್ಲ, ಡಿಫ್ರೆಂಟ್ ಆಗೈತೆ ಮಾ ಪಲ್ಯ.
ಬಂಗಾರಿ.
ಇವಾಗ ನಾವು ಇಲ್ಲಿಂದ ಚಿಕ್ಕಪೇಟೆಗೆ ಹೋಗಿ ಚಿಕ್ಕಪೇಟೆಯಲ್ಲಿ ಬಟ್ಟೆ ತೊಗೊಂಡು ಆಮೇಲೆ ಕ್ಲಾಸ್ಗೆ ಹೋಗಬೇಕು. ಇಷ್ಟು ಕೆಲಸ ಇದೆ ಇವಾಗ. ಆ್ಯಂಡ್ ನೋಡೋಣ ಏನು ಮಾಡ್ತೀವಿ ಏನು ಅಂತೇಳಿ. ಬಟ್ಟೆ ನಾನು ಆರ್ಡ್ರ್ ಮಾಡಿದ್ದೆ, ಅಷ್ಟು ಚೆನ್ನಾಗಿಲ್ಲ ಅದು. ಹಾಗಾಗಿ ನಮ್ಮಮ್ಮಿ ಬೇಡ, ಯಾವುದಾದ್ರೂ ಒಂದು ಚೆನ್ನಾಗಿರೋ ಚೂಡಿದಾರ್ ತೊಗೊಂಬಿಡು ಅಂತ ಹೇಳಿದ್ರು.
ನಾಳೆ ಹಬ್ಬ ಆಗಿರೋದ್ರಿಂದ ನಾಳೆನೇ ಸರ್ಟಿಫಿಕೇಶನ್ ಇರೋದು. ಸೊ ಅವಾಗೂ ಹಾಕೊಂಬೋದಲ್ಲ ಹಬ್ಬದ ಟೈಮಲ್ಲೂ ಅಂದ್ಬಿಟ್ಟು ಚೂಡಿದಾರೆ ತಗೊತಾ ಇದ್ದೀನಿ. ನಮ್ಮ ಜೊತೆ ಇವತ್ತು ರಶ್ಮಿ, ಪಲ್ಲವಿ ಇಬ್ರು ಬರ್ತಾ ಇದ್ದಾರೆ.
ಬಿಸಿಲೇನೆ ಇರಲ್ಲ, ಸ್ಕಿನ್
ಎಸ್, ಬಾಯಿ ಮುಚ್ಕೊಂಡ್ ಬಾ. ನಮ್ದಂತೂ ಟ್ಯಾನ್ ಆಗೋಗಿ ಫುಲ್ ಬ್ಲ್ಯಾಕ್ ಆಗಿಬಿಟ್ಟು, ಬ್ಲ್ಯಾಕ್ ಅಲ್ಲ ಡಾರ್ಕ್ ಆಗಿದೆ. ಬಂದು ಸ್ಟಾಪ್ ಮಾಡಿಸು, ನಂಗೆ ಸ್ಟಾಪ್ ಮಾಡ್ಸೋಕ್ಕಾಗಲ್ಲ. ಸೊ ನಾಳೆ ಸ್ವಲ್ಪ ಐಬ್ರೋ ಎಲ್ಲ ಮಾಡಿಸ್ಕೊಬೇಕು. ಇವತ್ತು ಬಂದು ಮಾಡಿಸ್ಕೊಳಕ್ ಆತೈತ ಐಬ್ರೋ? ಹಾಂ, ಅಲ್ಲೇ ಎಲ್ಲ ನಾ ಮಾಡಿಸ್ಕೊಂಬಂದ್ಬಿಡೋಣ. ಐಬ್ರೋ ಮಾಡಿಸ್ಕೊಬೇಕು ಇವತ್ತು, ಸಖತ್ ಕೆಲಸ ಇದೆ, ಫುಲ್ ಕೆಲಸ ಕೆಲಸ ಕೆಲಸ. ಅಜ್ಜಿ ಮನೆಗಳೇ. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಟಿನ್ ಫ್ಯಾಕ್ಟ್ರಿ ಬಸ್ಸು, ಅದಾದ್ಮೇಲೆ ಮೆಟ್ರೋ. ನಿಂಗೆ ನಾನು ವಿಡಿಯೋ ಮಾಡ್ಬೇಕು.
ಎಲ್ಲ
ಇನ್ನೊಂದು ಮುನ್ನೂರು ಸೇರಿಸ್ಕೊಡಿ.
ನಂಗೆ ಏನೋ ಮಾತಾಬೇಡಿ, ನೀವು ಕೊಡಿ. ಇನ್ನ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ.
ಕಮ್ಮಿ ಇಲ್ಲ ಅಂತ ಹೆಂಗೆ ಹೇಳ್ತೀರಮ್ಮ?
ಹಾ
ಎಲ್ಲ ಇಸ್ಕೊಂಡ್ವಿ ನಾಳೆಗೆ, ಇವಾಗ ಹೋಗ್ಬೇಕು.
ಹಲೋ, ಚೆನ್ನಾಗೈತಾ?
ಮುಂದೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡು.
ಅದೊಂದೇ ಕ್ರೀಮ್ ಚೆನ್ನಾಗಿರೋದಿರೋದಿಲ್ಲಿ.
ಅದೊಂದೇ ಚೆನ್ನಾಗಿರೋದು, ಚೆನ್ನಾಗೈತೆ ಅದ್ರ ರಿಯಲ್ ಆಗಿ ನೋಡು. ನಾವು ಊಟ ಇಟ್ಕೊಂಡಿದ್ದೀರಿ,
ಅಕ್ಕ
ಚೆನ್ನಾಗಿರೋ ಬಟ್ಟೆ ತಗೊಂಡಿದೀವಿ. ನಮ್ಗೇನೋ ಚೆನ್ನಾಗಿದೆ, ಕ್ರೀಮು ಥರ ಇದೆ, ಒಂಥರ ಸ್ವಲ್ಪ ಸ್ವಲ್ಪ ಸಿಲ್ಕ್ ಕೂಡ ಇದೆ ಅದ್ರೊಳಗಡೆ. ಆಕ್ಚುಲಿ ನಾವು ನೋಡಿದ್ದು ಇಲ್ಲಿರೋದು
ಪಿಂಕ್ ಝೂಮ್ ಆಗಲ್ಲ.
ಏ ಎಷ್ಟೇ ಅದು?
ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀರಿ, ಫೋರ್ ಹಂಡ್ರೆಡ್ ಕೊಟ್ಟಿದ್ದೀರಿ, ತ್ರೀ ತೌಸಂಡ್ ಫೋ ಫೈವ್ ಹಂಡ್ರೆಡ್ ಕೊಟ್ಟಿದ್ದು.
ಸೆವೆನ್ ಫೋರ್ ಹಂಡ್ರೆಡ್ ಅಲ್ಲ,
ಏನ್ three thousand three thousand four hundred ಇರೋದು ಅದ್ರಾಗ.
thousand seven hundred ಒಂದು, ತೌಸಂಡ್ ಸೆವೆನ್ ಹಂಡ್ರೆಡ್ ಒಂದು,
ಹೌದು,
ತೌಸಂಡ್ ಸೆವೆನ್ ಹಂಡ್ರೆಡ್ ಒಂದಂತೆಲ್ಲ.
ಬನ್ನಿ ಹೋಗೋಣ.
ಅದೆಲ್ಲಿ ಶುಕ್ಕಿದ್ದು?
ಸುಕ್ಕಿದ್ದು ಕೆಳಗಡೆ ಇಟ್ಬಿಟ್ಟಿದ್ದೀನಿ.
ಅಮ್ಮ ಅಲ್ಲೇ ಮೆಟ್ರೋ ಸ್ಟೇಷನ್ ಹೋಗ್ಬೇಕು.
ಹಂಗೆ ಹೋಗೋಣ.
ತಗೋತಾ ಇದ್ದೀರಲ್ಲ ಆಯ್ತು.
ಬಾಪ. ಸಾಕು.
ಯೂಟ್ಯೂಬ್ ಇದೆಲ್ಲ ಇನ್ನೊಂದು ಬರುತ್ತೆ, ವೆಯ್ಟ್ ಕರ್ ರುಕೋ. ಇದು ನಾನು ಪಲ್ಲವಿಗೆ ಮಾಡಿದ್ದು ನೋಡಿ. ಯಾ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹ್ಞೂ, ಯಾರು ಮ್ಯಾಮ್ ಹಿಡಿತಾರಂತ? ಓ, ಹಿಂಗೆ ಚೆನ್ನಾಗಿ ಸಖತ್ತಾಗೈತಮ್ಮ, ಚೆನ್ನಾಗಿ. ಬೇಡ ಬೇಡ, ಸ್ವಲ್ಪ ಶಾರ್ಟ್ ಮಾಡಿಸ್ಕೊಂಡ್ಲು, ಯಾಕಂದರೆ ಅವಳಿಗೆ ಎಕ್ಸಾಮ್ ಎಲ್ಲ ಇರೋದ್ರಿಂದ ಸ್ವಲ್ಪ ಶಾರ್ಟ್ ಮಾಡಿಸ್ಕೊಂಡ್ಲು. ಹೆಂಗನ್ಸ್ತು? ಆವಾಗಲೇ ಏನೂ ಮಾತಾಡ್ತಿಲ್ಲ, ಸುಮ್ಮನೆ ಕೂತೋಳ ಗೈಸ್. ನಂಗೆ ಉದ್ದ ಇಷ್ಟ ಇಲ್ಲ. ಹ್ಞೂ, ಶಾರ್ಟಾಗಿ ಇವಾಗ ಸಖತ್ತಾಗೈತೆ, super.
Sir M. Visvesvaraya Station, Central College, and doors will open on the right.
ನಾನು ಕೂತಿದ್ದೀನಿ.
Please mind the gap while deboarding.
ರಶ್ಮಿನೂ ಮತ್ತೆ ಗಾನವಿ ನಮ್ಮಿಬ್ಬರು ಹುಡುಕ್ತಾ ಇದ್ದಾರೆ. ನಾವ್ ಇಲ್ಲಿಂದ ವಿಡಿಯೋ ಮಾಡ್ತೀವಿ. ನಾವು ಬೇಗ ಬಂದ್ಬಿಟ್ವಿ, ವೇಟ್ ಮಾಡ್ತಾ ಇದ್ದೀವಿ. ಹೂವು ತಗೊಂಡು ಹೋಗ್ತಾ ಇದೀವಿ. ತುಂಬಾ ಲೇಟ್ ಆಗ್ಬಿಟ್ಟಿದೆ ಗೈಸ್ ಆಕ್ಚುಲಿ. ಒಂಬತ್ತುವರೆ ನಾವು ಅಲ್ಲಿ ಬಿಟ್ಟಾಗ. ನೋಡೋಣ.
మండల్ రెవెన్యూ ఆఫీసర్ అది ఊరికి, కానీ నీకు మాత్రం రెండేసి ఎకరాలు చొప్పున నలుగురు అన్నదమ్ములకి సమానంగా పంచిపెట్టాను చనిపోయాడు.
ಬಿಸಿ ಬಿಸಿ ಮೆಂತ್ಯ ಬಾತ್ ಮಾಡಿದ್ದಾರೆ. ಸೊ ಬರೋದು ತುಂಬಾನೇ ಲೇಟ್ ಆಗೋಯ್ತು ಗೈಸ್.
సరిగ్గా చూసుకుంటారో లేదో తెలియక మీ అమ్మకి వన్ సెవెంటీ బై బి సర్వే నెంబర్లో అరెకరం మిగులుతుందని రాశాడు. ఆవిడ పోయాక అరెకరం నాదని నా పేరు మీద అమ్ముకున్నాడు.
ಹಂಗಾಗಿ ಮೆಂತ್ಯ ಬಾತ್, ಹಾಲ್ ಸಾರು, ಮುದ್ದೆ.
ఊరల్లో దొంగలు చేయబోయి నూరు చచ్చిపోయాడు. మా ఇద్దరు జైలుకి వెళ్ళారు. ఈ మధ్య జైలు నుంచి బయటకు వచ్చాడు.
ಲೂಸ್ ಥರ ಮಾತಾಡ್ತಾಳೆ ಗೈಸ್ ಈ ರಶ್ಮಿ. ಮುದ್ದೆ.
వచ్చి.
ಆ ಎಷ್ಟು ಚೆನ್ನಾಗಿ ಹಾಕೊಂಡಿದ್ಯಾ ಎಲ್ಲೋಡು ಮುಖ ಹಿಂಗ್ ತಿರ್ಸು. ಬಾಡ ಸ್ವಲ್ಪ ಹ್ಮ್ ಸಾಕ್. ಮಕ್ಕ ತೊಳ್ದಿಲ್ಲ, ಅಲ್ಲುಜ್ಜಿಲ್ಲ, ಲಿಪ್ಸ್ಟಿಕ್ ಹಾಕಿ ಬಿಟ್ಟವಳೆ ಗೈಸ್.
ಅಮ್ಮ ಅಮ್ಮ, ಅಯ್ಯಪ್ಪ, ಇದು ಸರಿ ಇಲ್ಲ ಹುಡುಗಿ. ಅಲ್ಲೋಡು, ಅಯ್ಯೋ ಲಿಪ್ಸ್ಟಿಕ್ನೇ, ಅಯ್ಯೋ ಏನ್ ಮುನ್ನು ನೀನು, ಅಲ್ಲೋಡು ಎತ್ತಿಕ್ ಹೋಗು. ರಶು ನೋಡ ಲಿಪ್ಸ್ಟಿಕ್ನ, ನಿನ್ ಫೇವ್ರೇಟ್ ಲಿಪ್ಸ್ಟಿಕ್ನ ಏನ್ ಕಾಟ ಕೊಡ್ತಾಳೆ ಗೊತ್ತಾ ಗೈಸ್ ಇವಳು. ಥೂ, ಲಿಪ್ಸ್ಟಿಕ್ ಅನ್ನೋ ಬೆಲೆ ಇಲ್ಲ, ಏ ಏನು ಇಲ್ಲ, ಏನು ಇಲ್ಲ. ಬೆಳಗ್ಗೆ ಬೆಳಗ್ಗೆನೆ ಬ್ಲಿಂಕಿಟ್ ಮಾಡಿದ್ವಿ. ಇವಳು ನೋಡಿ ಹೆಂಗ್ ಎತ್ಕೊಂತಾಳು, ಇವೆಲ್ಲ ಓತೈತಿ ಉಳ್ಕ ಒಳಕ್ಕ ಆರಾಮಾಗಿ ಸಲೀಸಾಗಿ ಹೋಗ್ತದೆ ಗೈಸ್. ಇದೆಲ್ಲ ಹೋಗಲ್ಲ ಒಳಕ. ಊಟ ಇಲ್ಲ ಅಂದ್ರೆ ಆಗಲ್ಲ. ಅಯ್ಯೋ ಐಸ್ನು ಬಿಡ್ತ, ಎಲ್ಲೆಲ್ಲಿ ಇಕ್ಕಿರ್ತಾರ ಅವರು. ಒಂದು ನಿಮಿಷ ಇರು. ನಮ್ಮ ಮಮ್ಮಿ ಡ್ರೈ ಫ್ರೂಟ್ಸು ಬುಕ್ ಮಾಡಿದ್ರು. ಎತ್ಕೊಂಬೋಗು, ಕಪ್ ಹಾಕ್ಕೊಡ್ತೀನಿ. ಆ್ಯಕ್ಚುಲಿ ತುಂಬ ದಿನ ಆಗೋಗಿದೆ ನಾನು ಈ ರೂಮಲ್ಲಿ ವಿಡಿಯೋನ ಮಾಡಿ. ಆ್ಯಂಡ್ ಇವತ್ತು ಸ್ವಲ್ಪ ಕೆಲಸ ಇದೆ ಜಾಸ್ತಿನೇ, ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಅದಕ್ಕೆ ಮುಂಚೆ ಇದನ್ನು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಎಲ್ಲ ರೆಡಿ ಆಗಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಸ್ಕಿನ್, ಓ ಏನು ಮಾಡ್ತೀನಿ ನಾನು ನೋಡಿ ಗೈಸ್, ಸ್ವಲ್ಪ ಲೈಟಾಗಿ ಹಾಕ್ಕೊಂಬಿಡೋಣ ಸ್ಕಿನ್ಗೆ. ಆ್ಯಕ್ಚುಲಿ ಹಿಂಗೆ ಕಂಫರ್ಟಬಲ್ ಆಗಿದೆ ಗೈಸ್ ಯೂಸ್ ಮಾಡೋದಕ್ಕಿದು. ಲಿಪ್ಸ್ಟಿಕ್ ಡೈಲಿ ಡೈಲಿ ಹಾಕಿ ಹಾಕಿ ನನ್ನ ಸ್ಕಿನ್ನೆಲ್ಲ, ನನ್ನ ಲಿಪ್ಸ್ ಎಲ್ಲ ನೋಡಿ ಗೈಸ್ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ. ನಂಗೆ ಲಿಪ್ಸ್ಟಿಕ್ ಹಾಕಿದ್ರೇ ಆಗಲ್ಲ, ಒಂಥರ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಆಗಲ್ಲ. ಯಾವಾಗೋ ಒಂದ್ಸರಿ it's fine ಅಲ್ಲ. ಓ ಯಾವಾಗೂ ಯೂಸ್ ಮಾಡ್ತಾಯಿದ್ರೆ ಇದೇ ಥರ ಇನ್ನೂ ಕೆಟ್ಟದಾಗುತ್ತೆ ನನ್ನ ಲಿಪ್ಸು. ನಂಗೆ ಜಾಸ್ತಿ ಇನ್ಸೆಕ್ಯೂರ್ ಆಗೋದಂದರೆ ನನ್ನ ಲಿಪ್ಸ್ ಈ ಥರ ಆದರೆ ನಂಗೆ ಇಷ್ಟನೇ ಆಗಲ್ಲ. ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಬೇರೆ ಕಡೆ ಹೋಗೋದೆಲ್ಲ ಕೆಲಸ ಇದೆ, ಅದನ್ನೆಲ್ಲ ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಇದು ಆ್ಯಕ್ಚುಲಿ ನನ್ನ ಸ್ಕಿನ್ನ ತುಂಬ ಚೆನ್ನಾಗಿ ಮಾಡಿದೆ ಗೈಸ್. ಇದ್ರ ಲಿಂಕ್ ಬೇಕಂದರೆ ಕೊಟ್ಟಿರ್ತೀನಿ. ನಾನು ತುಂಬ ಹೇಳಿದ್ದೀನಿ ಇದ್ರ ಬಗ್ಗೆ, ಇನ್ನೂ ಹೇಳ್ತಾನೆ ಇದ್ದರೆ ಸೇಮ್ ಸೇಮ್ ಆಗೋಗುತ್ತೆ. ಸೊ ಯಾ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ಬರ್ತೀನಿ. ನೀನಾ? ನಾನು ರಶ್ ಅಂದ್ಕೊಂಡೆ. ಸೊ ಯಾ ಸ್ವಲ್ಪ ಬೇಗ ರೆಡಿ ಆದರೆ ಒಳ್ಳೆಯದು.
ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ I hope ನೀವೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.